ಅಲ್ಲಲ್ ಕಲ್ಲಲ್ ಮಾಡ್ಬಿಡ್ತಿದ್ರು.
ಹಾಂ ಹಾಂ, ನೀನು ನಗದ್ಬಿಟ್ರೆ ನನಗೇನಮ್ಮ ಗೊತ್ತಾಗುತ್ತೆ?
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ nagaraj ಅವರೇ, ನೀವು ಒಂಥರ ಡಿಫ್ರೆಂಟಾಗಿ ನಮ್ಮ ಒಂದು ಚಾನಲಲ್ಲಿ ವಿಡಿಯೋಗಳು ಕೊಟ್ಟಿದ್ದೀರಾ.
ಹಾಂ, ಹೌದು ಸರ್.
ಒಂದು ರೀತಿ ದೂರದಲ್ಲಿರೋರದನ್ನು ಇಲ್ಲಿಂದನೇ ಅವ್ರದ್ದೊಂದು ವಾಸನೆಯಲ್ಲೇ ಅವರ ಸಮಸ್ಯೆಗಳನ್ನ ಪತ್ತೆ ಹಚ್ಚಿ ಅದನ್ನು ತಿಳಿಸೋ ಥರ ಒಂದು ಪ್ರಾಕ್ಟಿಕಲಾಗೂ ನಾನು ನಮ್ಮ ಫ್ರೆಂಡಿಗೆ ಒಬ್ರಿಗೆ ಮಾತಾಡಿಸಿದೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಸೊ ಅವ್ರಿಗೂ ಅವರು ನೀವು ಹೇಳಿದ್ದೆಲ್ಲ ಸತ್ಯ ಅನಿಸಿದೆ.
ಹೌದು ಸರ್.
ಸೊ ಈಗ ಕೆಲವು ಯಾರಾದರೂ ನಿಮ್ಮ ಹತ್ರ ಬಂದು ಈ ಥರ ಒಂದು ನಿಮ್ಮ ಒಂದು ವಿಚಾರಗಳಲ್ಲಿ ಪರಿಹಾರ ಪಡೆದು ಅವರಿಗೆ result ಸಿಕ್ಕಿರಬೇಕು.
ಹಾಂ, ಹೌದು ಸರ್. ಹಾಂ, ಸಿಕ್ಕಿದೆ.
ಸೊ ಅಂಥವ್ರನ್ನ ನಾನು ಮಾತಾಡ್ಸೋಣ ಡೈರೆಕ್ಟ್ ಅಂತೇಳಿ.
ಸರಿ ಸರ್, ಆಯಿತು.
ಸೊ ಯಾರಾದರೂ ಒಬ್ರಿಗೆ ನೀವು ಫೋನ್ ಹಚ್ಕೊಡಿ, ನಿಮ್ಮ ಹತ್ರ result ಪಡೆದು ಒಳ್ಳೆಯದಾಗಿರಬೇಕು.
ಹಾಂ, ಸರಿ ಸರ್, ಆಯಿತು. ಹಾಂ, ಆಯಿತು ಸರ್,
ಸೊ ಈಗ ಕೇಳ್ಕೊಂತೀನಿ ಅವರನ್ನು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ.
ಆಯಿತು ಸರ್, ಆಯಿತು.
ನಮಸ್ಕಾರ ಮೇಡಮ್,
ಹಾ, ನಮಸ್ತೆ ಸರ್.
ಆರಾಮಿದ್ದೀರಾ?
ಹಾ ಸರ್, ಚೆನ್ನಾಗಿದ್ದೀರಿ ಸರ್.
ಓಕೆ. ಈಗ nagaraj, ಹಾಂ ಮೇಡಮ್, nagaraj ಅವರದ್ದು
ಹಾ, ಅವರು ಸರ್ ನಮ್ದು ಬಂದು ಕೋಲಾರ.
ಹಾಂ ಹಾಂ
ಆ ಈ ಕಡೆ ನಮ್ಗೆ ಗೊತ್ತಿರೋರೆ ಇವರು nagaraj ಸ್ವಾಮಿ ಅವರು.
ಹ್ಞೂ ಹ್ಞೂ
ಅಂದ್ರೆ ನನ್ಗೆ ಗೊತ್ತಿರೋ ಒಬ್ರು ಭರಣಿ ಅಂತ ಒಬ್ರು ಹುಡ್ಗಿ ಇದ್ರು. ಅಂದ್ರೆ ಅವ್ರ ಮನೆಯವರು ತೀರೋಗ್ಬಿಟ್ಟು ಆ ಹುಡ್ಗಿ ಮೇ ಹುಡ್ಗಿನಲ್ಲೇ ಸೇರ್ಕೊಂಡಿದ್ರು.
ಹ್ಞೂ ಓಕೆ. ಹಾಂ
ಪಾಪ ಆ ಹುಡ್ಗಿ ಅಂದ್ರೆ ನನ್ನ ಹತ್ರ ವಿಡಿಯೋಸ್ ಜಾಸ್ತಿ ಇದೆ ಆ ಹುಡ್ಗಿ. ಪಾಪ ಇಲ್ಲಿ ನಮ್ಗ ಗೊತ್ತಿಲ್ದಿರೋವ್ರ ಹತ್ರ ಎಲ್ಲ ತೋರ್ಸ್ಕೊಂತ ಇದ್ರು, ತುಂಬಾ ಕಷ್ಟ ಪಡ್ತಾ ಇದ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಇವ್ರ ಮೂಲಕ ಆ ಹುಡ್ಗಿಗೆ ಅವ್ರ ಮನೆಯವರೇ, ಅವ್ರ ಸ್ವಂತ ಅವ್ರ ಮನೆಯವರು ಮತ್ತೆ ಆ ಹುಡ್ಗಿನ ಇಷ್ಟಪಡ್ದ ಒಬ್ಬ ಹುಡ್ಗ ಇಬ್ರು ಸೇರಿ ಆ ಹುಡ್ಗಿನಲ್ಲಿ ಸೇರಿದ್ರು.
ಹ್ಞೂ
ಹಾಗಾಗಿ ಪಾಪ ಎರಡನ್ನೂ ತೇರ್ಗಡೆ ಮಾಡಿದ್ಮೇಲೆ ಈಗ ಈ ಹುಡ್ಗಿ ಚೆನ್ನಾಗಿದ್ದಾಳೆ, ಮದ್ವೆ ಆಗಿ ಇವಾಗ ಒಂದ್ ಮಗು ಕೂಡ ಆಗಿದೆ ಆ ಹುಡ್ಗಿಗೆ.
ಓಕೆ.
ಆಮೇಲೆ ಇನ್ನೊಂದ್ ಕೇಸ್ ಸರ್, ಆ ನಮ್ಮೂರಲ್ಲೇ ಕೋಲಾರಲ್ಲೇ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರು ಇಬ್ರು ಗಂಡ ಹೆಂಡತಿ ಅಂದ್ರೆ ತುಂಬಾ ಜಗಳ ಆಡ್ತಾ ಇದ್ರು, ಅಷ್ಟೊಂದ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿಲ್ಲ.
ಹ್ಞೂ
ಇನ್ನೇನ್ ಡೈವರ್ಸ್ ಮಟ್ಟಕ್ಕೆ ಹೋಗಿದ್ರು ಅಂತದ್ ಕೂಡ ಅವ್ರು ಸಾಲ್ವ್ ಮಾಡಿದ್ರು ಸರ್.
ಹ್ಞೂ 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 ಸೊ ಒಳ್ಳೇದಾಗೈತೆ.
ಹಾ ಹೌದು ಸರ್, ತುಂಬಾ ಒಳ್ಳೇದಾಗಿದೆ.
ಯಾವ ಥರ ಇದು ವಿದ್ಯೆ ಅಂತ ನೀವು?
ನಾನು ಇದನ್ನೆಲ್ಲ ನಂಬ್ತಾ ಇರ್ಲಿಲ್ಲ. ಅಂದ್ರೆ ಇಂತ ಎರಡ್ ಮೂರು ಸಿಚುಯೇಷನ್ ಅಂದ್ರೆ ನಮ್ದೇ ಒಂದು ನಮ್ಮ ಅಕ್ಕ ಅವ್ರ ಮಕ್ಳು ಸ್ಕೂಲ್ಗೆ ಹೋಗ್ತಾ ಇರ್ಲಿಲ್ಲ ಸರಿಯಾಗಿ.
ಹ್ಞೂ
ಸುಮಾರ್ ತಿಂಗ್ಳಾನ್ ಗಟ್ಲೆ ಹೋಗ್ತೀರಾ ಹೇಳಿದ್ ಮಾತೆ ಕೇಳ್ತಾ ಇರ್ಲಿಲ್ಲ ಹುಡ್ಗ.
ಹ್ಞೂ
ಆ ಹುಡ್ಗನ್ ಕೂಡ ಸ್ಕೂಲ್ಗೆ ಇವಾಗ ಹೋಗೋ ಹಾಗೆ ಇವಾಗ ಟೆಂತ್ ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಆ ಹುಡ್ಗ. ಸ್ಕೂಲ್ಗೆ ಹೋಗೋ ಹಾಗೆ ಮಾಡಿದ್ರು.
ಓಕೆ.
ಮಾಡ್ಬಿಟ್ಟು ಇವಾಗ ಫಸ್ಟ್ ಪಿ ಯು ಸಿ ಮಾಡ್ತಾ ಇದ್ದಾನೆ
ಹ್ಞೂ ಹ್ಞೂ
ಬನ್ನೇರ್ಘಟ್ಟದಲ್ಲಿ.
ಸೊ ಚೆನ್ನಾಗಿ ಎಜುಕೇಷನ್ ಓದೋಕೆ ಆಗದೆ ಇರೋರನ್ನ ಇಲ್ಲಿ ಓದೋ ಥರ ಟರ್ನ್ ಮಾಡಿರ್ತಾರೆ.
ಹೌದು ಸರ್, ಹೌದು.
ಸೊ ಆತ್ಮಗಳ ಸಮಸ್ಯೆ.
ತುಂಬಾ ಒಳ್ಳೇದಾಗಿದೆ ಅವರಿಂದ. ನಾನ್ ಇದನ್ನೆಲ್ಲ ನಂಬ್ತಾ ಇಲ್ಲ, ಇವ್ರ ಮೂಲಕ ಅಯ್ಯೋ ಅಂತವ್ರು ಇಂಥವ್ರು ಮಾಟ ಮಂತ್ರ ಮಾಡ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅನ್ನೋದೆಲ್ಲ ನಂಬಾರ್ದು ಅಂತ ಇದ್ದೆ.
ಹಾಂ
ಅಂದ್ರೆ ಅವ್ರು ಮಾಡೋ ಕೆಲ್ಸಕ್ ನೋಡ್ಬಿಟ್ಟು ಈ ತರ ಇತ್ತಲ್ಲ ಪ್ರಾಬ್ಲಮ್ಸ್ ಅಂತದೆಲ್ಲ ಅವ್ರು ಸಾಲ್ವ್ ಮಾಡಿದ್ಮೇಲೆ ಆಮೇಲೆ ನನ್ಗೆ ಒಂಥರ ನಂಬಿಕೆ ಬಂತು.
ಹ್ಞೂ ಹ್ಞೂ
ತುಂಬಾ ಒಳ್ಳೇದಾಗಿದೆ ಸರ್.
ಸೊ ಇವರು ಪರಿಹಾರ ಕೊಡೋ ರೀತಿ ಯಾವ ಥರ ಇರುತ್ತೆ ನಿಮ್ಗದು?
ಹಾ ಸರ್, ಅದು ದೇವರುಗಳ ಮೂಲಕನೇ ಸರ್ ಪರಿಹಾರ ಕೊಡೋದು.
ಅಂದರೆ ಸರಳವಾಗಿ. ಹ್ಞೂ ಹ್ಞೂ
ಅವ್ರು ದೇವ್ರಗಳ ಮೂಲಕ ಇಂತ ಪೂಜೆ ಎಲ್ಲ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಇದು ಅವ್ರು ಕೊಡುವಂತ ಐಟಮ್ ಇರತ್ತಲ್ಲ ಸರ್, ಅಂದ್ರೆ ತಾಯಿದ್ದು ಏನಾನ ಮಕ್ಕಳಿಗೆ ಅದ್ ಹಾಕಿದ್ಮೇಲೆ ಕೂಡ ಅದಕ್ಕೆ ಎಜುಕೇಶನ್ ಓದೋ ರೀತಿನಲ್ಲೆಲ್ಲ ಪರವಾಗಿಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಹೇಳಿದ್ ಮಾತ್ ಕೂಡ ಕೇಳ್ ಕೇಳ್ದೆ ಇರೋ ಮಕ್ಳು ಹೇಳಿದ್ ಮಾತ್ ಕೂಡ ಕೇಳ್ತಾರೆ, ಆ ತರ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ ಸೊ ಅಂದರೆ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೊಂದು ದೈವದ ಮುಖಾಂತರನೇ ಪರಿಹಾರದ ಮಾರ್ಗ ತೋರಿಸ್ತಾರೆ.
ಆ ದೈವದ ಮೂಲಕನೇ ಮಾಡ್ಕೊಡೋದು ಸರ್ ಅವರು.
ಹ್ಞೂ, ಸೂಪರ್. ಓಕೆ.
ನಮ್ಗೂ ಹೇಳ್ತಾರೆ ಇಂತ ದೇವ್ರುಗಳಿಗೆ ಪೂಜೆ ಮಾಡಿ ಈ ತರ ಆಗತ್ತೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ, ಮಾರ್ಗ ಹೇಳ್ತಾರೆ, ಈ ತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವ್ರು ಹೇಳಿದ ರೀತಿ ಎಲ್ಲ ಮಾಡಿದ್ದೀರಿ ಸರ್. ತುಂಬಾ ಹಂಡ್ರೆಡ್ ಪರ್ಸೆಂಟ್ result ಕರೆಕ್ಟ್ ಆಗಿ ಹೇಳ್ತಾರೆ.
ಹ್ಞೂ
ಅವ್ರ ಏನ್ ಹೇಳ್ತಾರೆ ಅದ್ ಹಂಗೆ ನಡೆಯುತ್ತೆ ಸರ್. ಇನ್ನೊಂದು ಅದ್ ನಮ್ ವಿಷಯದಲ್ಲೇ ಆಗಿದೆ, ಅವ್ರ ಏನ್ ಹೇಳ್ತಾರೆ ಹಾಗೆ ಆಗತ್ತೆ ಸರ್.
ಓಕೆ. ಹ್ಞೂ ಹ್ಞೂ ಏನು ಹೇಳಿದರು? ಹಾಂ, ಆ ಥರದ್ದು ಏನು ಹೇಳಿ ಅದು ನಡೆದಿದೆ?
ಹಾ, ಆದ್ರೆ ನಮ್ ಮಗು ನಮ್ ಮಗು ವಿಷಯದಲ್ಲಿ ಅಂದ್ರೆ ನನ್ ಮಗಳು ಫಸ್ಟ್ ಪಿ ಯು ಸಿ ಆಯ್ತು ಸರ್.
ಹ್ಞೂ
ಇವಾಗ ಸೆಕೆಂಡ್ ಪಿ ಯು ಸಿ. ಅಂದ್ರೆ result ಸ್ವಲ್ಪ ಇದಿತ್ತು, ಮಗು ಸ್ವಲ್ಪ ಇದಿತ್ತು, ಓದ್ತಾ ಇರ್ಲಿಲ್ಲ ಅಷ್ಟೊಂದು.
ಹ್ಞೂ ಹ್ಞೂ
ಹಾಗಾಗಿ ಇವರು ಕೆಲವೊಂದು ಪೂಜೆಗಳು ಹೇಳಿದ್ರು ನಮ್ಗೆ ಮಾಡಕ್ಕೆ.
ಹ್ಞೂ
ಅಲ್ಲಿ ಹೋಗಿ ಆ ಶಾರದಾಂಬೆ ದೇವಸ್ಥಾನದಲ್ಲೆಲ್ಲ ಪೂಜೆಗಳು ಅವೆಲ್ಲ ಮಾಡ್ಸಿ ಇದಾದ್ಮೇಲೆ ನನ್ ಮಗಳು ಡಿಸ್ಟಿಂಕ್ಷನ್ ಬಂತು result.
ಹ್ಞೂ ಹ್ಞೂ
ಹ್ಮ್ ನನ್ ಲೆಕ್ಕಕ್ಕೆ ದೇವ್ರ ತರ ಸರ್ ಅವ್ರು. ನನ್ಗೆ ಕೆಲವೊಂದ್ ಪರ್ಸನಲ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದಾರೆ, ಅದ್ ಹೇಳಕ್ ಆಗಲ್ಲ.
ಸೊ ಹ್ಞೂ ಹ್ಞೂ ಹ್ಞೂ
ನನ್ನ ಒಂದು ಸ್ವಂತಿಕೆಯಲ್ಲಿ ಹೇಳ್ಬೇಕಾದ್ರೆ ನನ್ ಪಾಲ್ ದೇವ್ರ ತರ ತುಂಬಾ ಸಹಾಯ ಮಾಡಿದ್ದಾರೆ ಸರ್ ನಮ್ಗೆ.
ಹ್ಞೂ ತುಂಬ ಒಳ್ಳೆಯದಾಯಿತು ನಾವು ಈ ಅವ್ರ ಬಗ್ಗೆ ಮಾತಾಡಿದ್ದು ಮತ್ತು ಅನುಭವ, ನೀವು ಪರಿಹಾರ ಪಡೆದಾಗಿರೋ ಅನುಭವ ಶೇರ್ ಮಾಡಿದ್ದೀರ.
ಹೌದು ಸರ್,
ಒಳ್ಳೆಯದಾಗಲಮ್ಮ.
ಹೌದು ಸರ್.
ನಮಸ್ಕಾರ, ನಮಸ್ಕಾರ.
Okay, thank you.
ಹಾಂ, ಹೇಳಿ ಇವ್ರ ಬಗ್ಗೆ nagaraj ಅವರೇ.
ಇವರು ಪರ್ಸ್ನಲ್ ಹಿಂಗೆ ಯಾರೋ ಏನೋ ಪಾಪ ಎಲ್ಲ ಮಾಡಿಬಿಟ್ಟು ಇವರು ಆ್ಯಕ್ಚುಲಿ ಒಂದು ಪೊಸಿಷನಲ್ಲಿ ಇದ್ದಾರೆ.
ಹಾಂ.
ಅವ್ರ ಹೆಸರು ಹೇಳೋದು ಬೇಡ. ಒಂದು ಜಿಲ್ಲಾ ಪಂಚಾಯತಿಯಲ್ಲೇ ಒಂದು ನಂಬರು ಒಂದು ಇದು ಇವರು ಎಲ್ಲಿ ಊರಲ್ಲಿ ಹಿಂಗೆ ಯಾರೋ ಒಂದು ಹುಡುಗ ಏನೋ ಒಂದು ಬೇರೆ ಏನೋ ಅದು ಇದೆಲ್ಲ ಮಾಡಿಸಿ ಸ್ವಲ್ಪ ತುಂಬ ತಲೆ ಕೆಡಿಸ್ಬಿಟ್ಟು ಅವ್ರ ಮಗಳೂ ಈ ಹುಡುಗಿ ಕೆರೆಯಲ್ಲಿ ಬೀಳೋಕೆ ಹೋಗೋರು.
ಹ್ಞೂ ಓಕೆ. ಹ್ಞೂ ಹ್ಞೂ ಓಹೋ, ಸೂಸೈಡ್ ಮಾಡೋ.
ನಾನು ಸ್ಟಾರ್ಟಿಂಗಲ್ಲಿ ಆ ಹುಡುಗಿಗೆ ಹೇಳಿದೆ, ಹೋಗ್ಬಿಟ್ಟು ಅವ್ರದ್ದು ಏನೋ ಒಂದು ಬಿಸ್ನೆಸ್ ಮಾಡ್ತಾರೆ, ಅಲ್ಲಿ ಹೋಗ್ಬಿಟ್ಟು ಈ ಥರ ಏನೋ ತೊಂದರೆ ಇದೆ.
ಹ್ಞೂ
ಅವ್ರಿಗೆ ನಾನು ಒಂಥರ ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತಿವರು, ಚಿಕ್ಕ ವಯಸ್ಸಿಂದ ನಮಗೆ ಗೊತ್ತು, ಈ ಥರ ಮಾಡ್ತಾಯಿದ್ದಾನೆ ಇಲ್ಲ ಹೋಗು ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ಕಂಡಮಾಗಿ ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲ ನೀನು ನನ್ನ ಹತ್ರ ಬಂದೇ ಬರ್ತೀಯಾ, ನೀನು ನೋಡ್ಕೋಬೇಕಾದ್ರೆ ಅಂತ. ಆಮೇಲೆ ಒಂದು ವಾರ ಬಿಟ್ಕೊಂಡು ನನಗೆ ಫೋನ್ ಮಾಡಿದ್ರು, ಇಲ್ಲ ಈ ಥರ ಸಮಸ್ಯೆ ಐತಿ, ನಿನಗೆ ಹೆಂಗೆ ಗೊತ್ತು ಅಂತ ಹೇಳಿದೆ. ನನಗೆ ಇದೆಲ್ಲ ದೇವ್ರು ಬರೋದೆಲ್ಲ ವಿಚಾರ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆಲ್ಲ ಏನೋ ಮಾಡಿದ್ದಕ್ಕೆಲ್ಲ ಅದೆಲ್ಲ ಕ್ಲಿಯರ್ ಮಾಡಿಕೊಟ್ಟು ಆದಮೇಲೆ ಇವಾಗ ಇವರು ಗಂಡ ಹೆಂಡತಿ ಆಗಲಿ ಸರಿ ಎಲ್ಲ ನಾವು ಪರ್ಸ್ನಲಾಗಿ ಆರಾಮಾಗಿದ್ದಾರೆ ಇವಾಗ.
ಸೂಪರ್.
ಇವರೇ ಬೇರೆಯವ್ರ ಕಸ್ಟಮರೆಲ್ಲ ನಮ್ಮನ್ನ ಕಳಿಸ್ಕೊಡ್ತಾರೆ.
ಅವ್ರ ಫ್ರೆಂಡ್ ಫ್ರೆಂಡ್ ಸರ್ಕಲ್ಲು ಅವ್ರಿಗೆ ಗೊತ್ತಿರೋ ಸಂಬಂಧಿಕರು.
ಹಾಂ ಹೌದು, ಫ್ರೆಂಡ್ ಸರ್ಕಲು ಇನ್ನೂ ಯಾರನ್ನ ಗೊತ್ತಿರೋರು ಯಾರನ್ನ ಬಂದು ಕೇಳಿದರೆ, ಯಾಕಂದರೆ ಊರಲ್ಲೇ ಒಬ್ಬರು ಇನ್ನೊಬ್ರು ತಾಯ್ತಿ ಹಾಕೋದು ಅವ್ರದ್ದೆಲ್ಲ ಮಾಡ್ತಾರೆ ಅದೇ ಜಾಗದಲ್ಲಿ.
ಹ್ಞೂ ಹ್ಞೂ
ಅವ್ರ ಹತ್ರ ಯಾರನ್ನ ಬಂದರೆ, ಇವಾಗ ಅವ್ರು ಬಂದರೆ ಯಾರನ್ನ ಕೇಳಿದ್ರು ಯಾತ್ಮ ಬಿಡ್ಸೋಕೆ ಅದಕ್ಕೆ ಚೆನ್ನಾಗಿ ಹೊಡಿಯೋದು ಬಡಿಯೋದು ಎಲ್ಲ ಮಾಡೋದಕ್ಕೆ ನೋಡಿಬಿಟ್ಟು ಅವ್ರು ಕರೆದ್ಬಿಟ್ಟು ಈ ಥರ ಇದ್ದಾರೆ ಒಬ್ಬರು, ಅವ್ರ ಹತ್ರ ನೀವು ಮಾತಾಡ್ಕೊಂಡು ಇದು ಮಾಡಿ ಕ್ಲಿಯರ್ ಮಾಡಿಕೊಡ್ತಾರೆ ಅಂತೇಳ್ಬಿಟ್ಟು ಸುಮಾರು ಜನ ಇವರು ಕಸ್ಟಮರ್ ನಮ್ಗೆ ಕಳಿಸ್ಕೊಡ್ತಾರೆ.
ಹ್ಞೂ
ಆ ಥರ ಇದೆ.
ಸೂಪರ್, ಸೊ ಒಳ್ಳೆಯದಾಗಲಿ. ಸೊ ವೀಕ್ಷಕರ, ಒಂದು ಪ್ರಾಕ್ಟಿಕಲಾಗಿ result nagaraj ಅವ್ರ ಕಡೆಯಿಂದ ಯಾರು ಪಡೆದವ್ರೆ ಅವರನ್ನು ಮಾತಾಡ್ಸೋಣ ಅಂತೇಳಿ ಒಂದು ಕಾಲ್ ಮಾತಾಡಿದ್ದು. ಸೊ ಅವ್ರಿಗೆ ಸಾಕಷ್ಟು ಒಳ್ಳೆಯ ಅನುಭವಗಳಾಗೈತೆ, ನಿಮ್ಮ ಮುಂದೆನೇ ಅವ್ರು ಮಾತಾಡವ್ರೆ. ಸೊ ಈ ವಿಚಾರಗಳು ಡೈರೆಕ್ಟಾಗಿ ಅವ್ರು ಕೊಟ್ಟಿರೋ result ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ದು. ನೆಕ್ಸ್ಟು ಬೇರೆ ಒಂದಷ್ಟು ನೆಕ್ಸ್ಟ್ ಮಾತಾಡೋಣವಾ?
ಇನ್ನೂ ಒಂದು ಬೇಕಾದ್ರೆ ಇನ್ನೊಂದು ಫೋನ್ ಮಾಡಬೇಕಾ? ಮಾಡಿ ಅವ್ರಿಗೆ. ಆಯ್ತು.
ನೆಕ್ಸ್ಟ್ ಮಾತಾಡೋಣ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡೋದಕ್ಕೆ ಎಪಿಸೋಡ್ಗಳು ನೋಡ್ತಾ ಹೋಗಿ. ಒಂದಷ್ಟು ರೆಡಿ ಇದ್ದೀವಿ ಕ್ವಶನ್ಗಳು ಹಾಕೋದಕ್ಕೆ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರೋ ಎಪಿಸೋಡ್ ಮಾತಾಡ್ತೀನಿ. ನಮಸ್ಕಾರ.